ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳನ್ನು ತಿಳಿಸುತ್ತಾ ನನ್ನ ಶಾಲೆ ಪ್ರಬಂಧ, ನನ್ನ ಶಾಲೆ ಪ್ರಬಂಧ ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಪೀಠಿಕೆ. ನನ್ನ ಶಾಲೆಯು ನನ್ನ ಹೆಮ್ಮೆ, ನನ್ನ ಶಾಲೆಯು ನನ್ನ ಹೆಮ್ಮೆ. ಶಾಲೆ ಎಂದರೆ ಪ್ರೀತಿ, ಗೌರವ, ತುಂಬ ಹೆಮ್ಮೆ ಆಗುತ್ತದೆ. ನನ್ನ ಶಾಲೆಯು ನನಗೆ ಜ್ಞಾನ ಮತ್ತು ನೈತಿಕ ನಡವಳಿಕೆಯನ್ನು ನೀಡಿದೆ, ದೀಪಸ್ತಂಭವಾಗಿದೆ. ಶಾಲೆಯಲ್ಲಿ ನನ್ನ ಎಲ್ಲ ಸಂತೋಷ ಮತ್ತು ದುಃಖಗಳನ್ನು ಹಂಚಿಕೊಳ್ಳುತ್ತೇನೆ. ನನ್ನ ಶಾಲೆಯಲ್ಲಿ ನಾನು ನಮ್ಮ ಶಿಕ್ಷಕರನ್ನು ದೇವರು ಎಂದು ಹೇಳುತ್ತೇನೆ. ಶಾಲೆ ಎಂದರೆ ಶಿಸ್ತು, ಶಿಕ್ಷಣ, ಶಿಕ್ಷಕರು, ಗೆಳೆಯರು ಮುಂತಾದ ವಿಷಯಗಳನ್ನು ಕಣ್ಮುಂದೆ ಬರುವಂತೆ ಮಾಡುತ್ತದೆ. ನನ್ನ ಶಾಲೆಯಲ್ಲಿ ನನ್ನ ಕಲಾತ್ಮಕ ಕೌಶಲ್ಯಗಳನ್ನು ಅಭಿವೃದ್ಧಿಪಡಿಸುವ ಸ್ಥಳವಾಗಿದೆ. ಅದನ್ನು ನನ್ನ ಶಿಕ್ಷಕರು ಮತ್ತಷ್ಟು ಹೆಚ್ಚಿಸಿದ್ದಾರೆ. ನನ್ನ ಶಾಲೆಯು ಹೆಚ್ಚಿನ ಜನರಿಗೆ ಮೊದಲ ಕಲಿಕೆಯ ಸ್ಥಳವಾಗಿದೆ. ಶಿಕ್ಷಣವನ್ನು ಪಡೆಯುವ ಮುಖ್ಯ ಹಂತವೆಂದರೆ ಶಾಲೆಗೆ ದಾಖಲಾಗುವುದು. ನನ್ನ ಶಾಲೆಯು ನನಗೆ ಏನು ಕಲಿಸಿದೆ ಎಂದು ನಾನು ನಿಮ್ಮ ಮುಂದೆ ಹೇಳುತ್ತೇನೆ. ವಿಷಯದ ವಿವರಣೆ. ನನ್ನ ಶಾಲೆಯಲ್ಲಿ ಶಿಕ್ಷಕರಿಂದ ನಾವು ಯಾವಾಗಲೂ ಅಧ್ಯಯನ ಮಾಡುವುದು, ಬೆಳೆಯುವ ಮತ್ತು ನಮ್ಮನ್ನು ನಾವು ರೂಪಿಸಿಕೊಳ್ಳುವ, ಬೆರೆಯುವ, ಸ್ನೇಹಿತರಾಗಿ ಇತರರಿಗೆ ಸಹಾಯ ಮಾಡುವ ಮತ್ತು ಪ್ರೀತಿಸುವ ಸ್ಥಳವಾಗಿದೆ. ನನ್ನ ಶಾಲೆಯು ನನಗೆ ಜೀವನವನ್ನು ಹೇಗೆ ಬೆಳೆಯಬೇಕು ಮತ್ತು ಬದುಕಬೇಕು ಅನ್ನುವುದನ್ನು ಕಲಿಸಿಕೊಟ್ಟಿದೆ. ನನ್ನ ಶಾಲೆಯು ನಮಗೆ ಪಠ್ಯೇತರ ಚಟುವಟಿಕೆಗಳನ್ನು ಸಹ ನೀಡುತ್ತದೆ. ನನ್ನ ಶಾಲೆಯು ನನ್ನ ಮನೆಯ ಹತ್ತಿರವಿದೆ. ನಾನು, ನನ್ನ ಸ್ನೇಹಿತರು ನನ್ನ ಮನೆಯ ಹತ್ತಿರ ಇದ್ದಾರೆ ಮತ್ತು ನನ್ನ ಶಾಲೆಯಲ್ಲಿ ಲೈಬ್ರರಿ, ಕಂಪ್ಯೂಟರ್ ಕೊಠಡಿ, ಆಟದ ಮೈದಾನ, ಬಾಸ್ಕೆಟ್ಬಾಲ್, ಅಂಕಣ ಮತ್ತು ಹೆಚ್ಚಿನವುಗಳ ಎಲ್ಲ ಸೌಲಭ್ಯಗಳನ್ನು ಹೊಂದಿದೆ. ಮತ್ತು ನಮ್ಮ ಶಾಲೆಯು ಶಿಕ್ಷಕರು ಕೂಡ ನಮ್ಮನ್ನು ತುಂಬ ಪ್ರೀತಿಯಿಂದ ನಮ್ಮನ್ನು ನೋಡುತ್ತಾರೆ. ನಮ್ಮ ಶಿಕ್ಷಕರು ಜೀವನದ ಮೂಲಭೂತ ಅಂಶಗಳನ್ನು ಕಲಿಸುವ ಸ್ಥಳವಾಗಿದೆ. ಜೊತೆಗೆ ಜೀವನದಲ್ಲಿ ಬೆಳೆಯಬೇಕು ಮತ್ತು ಬದುಕಬೇಕು ಅನ್ನುವುದನ್ನು ಕಲಿಸಿಕೊಟ್ಟಿದ್ದಾರೆ. ನನ್ನ ಶಾಲೆಯು ಸುಂದರವಾದ ಮತ್ತು ಅದ್ಭುತವಾದ ಶಾಲೆಯಾಗಿದೆ. ನಮ್ಮ ಶಾಲೆಯು ಶಿಕ್ಷಕರು ಕಲಾತ್ಮಕ ಕೌಶಲ್ಯಗಳನ್ನು ಅಭಿವೃದ್ಧಿಪಡಿಸಿದ ಸ್ಥಳವಾಗಿದೆ. ಉಪಸಂಹಾರ. ನನ್ನ ಶಾಲೆ ನನ್ನ ಹೆಮ್ಮೆ. ನನ್ನ ಶಾಲೆ ನನ್ನ ವ್ಯಕ್ತಿತ್ವವನ್ನು ರೂಪಿಸಲು ಮತ್ತು ನನಗೆ ಅಮೂಲ್ಯವಾದ ಪಾಠಗಳನ್ನು ಕಲಿಸಲು ನಾನು ಯಾವಾಗಲೂ ನನ್ನ ಶಾಲೆಗೆ ನಾನು ಋಣಿಯಾಗಿರುತ್ತೇನೆ. ನನ್ನ ಶಾಲೆಯು ನನ್ನ ಸ್ನೇಹಿತರನ್ನು ಮತ್ತು ನಾನು ಯಾವಾಗಲೂ ಎದುರು ನೋಡುವ ಶಿಕ್ಷಕರನ್ನು ನೀಡಿದೆ. ನನ್ನ ಶಾಲೆಯು ನನಗೆ ಎರಡನೇ ಮನೆ ಇದ್ದಂತೆ. ನನ್ನ ಶಾಲೆಯು ನನಗೆ ಜೀವನದಲ್ಲಿ ಉತ್ತಮ ಸಾಧನೆ ಮಾಡಲು ಮತ್ತು ಅದನ್ನು ಹೆಮ್ಮೆ ಪಡಿಸಲು ನನ್ನ ಶಾಲೆಯು ಅಳವಡಿಸಿಕೊಂಡಿರುವ ಮೌಲ್ಯಗಳನ್ನು ಮುಂದುವರಿಸಲು ನಾನು ಬಯಸುತ್ತೇನೆ. ಧನ್ಯವಾದಗಳು. ನಿಮಗೂ ಕೂಡ ಇವತ್ತಿನ ನನ್ನ ಶಾಲೆಯ ಪ್ರಬಂಧ ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you. First time ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.